Hi friends, welcome back to my channel. This is PoorniShashi. ನಾವಿವತ್ತು ದೀಪಾವಳಿ ಶಾಪಿಂಗ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ, ನಾನು ಮತ್ತು ಮಗಳು. ನಾಳೆ ನಾನು ಮತ್ತು ನನ್ನ ಮಗ ಹೋಗ್ತಾ ಇದ್ದೇವೆ. ಅಂದರೆ 2 ದಿವಸ ಮಾಡಬೇಕಾಗತ್ತೆ, ಯಾಕಂದರೆ ಈಗಾಗಲೇ 4 ಗಂಟೆ ಆಗಿದೆ. ಈಗೆಲ್ಲ ಶಾಪಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಈಗ ಮೊದಲನೇ ದಿನ ನಾನು ಮತ್ತು ನನ್ನ ಮಗಳು ಶಾಪಿಂಗ್ ಹೋಗಿ ಬರ್ತೇವೆ. ನೀವು ಬನ್ನಿ ನಮ್ಮ ಜೊತೆ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇವೆ. ಉಡುಪಿಗೆ ಹೋಗ್ತಾ ಇದ್ದೇವೆ ನಾವು. ಇವತ್ತೇನೆಲ್ಲ ಶಾಪಿಂಗ್ ಮಾಡ್ತೇವೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೇವೆ. ಅಂದರೆ ನಮ್ಮ ಯಜಮಾನರು ಅವ್ರ ಮಗಳಿಗೆ ಕಾಲು ಚೈನ್ ತೆಗಿಬೇಕು ಅಂತ ಹೇಳ್ತಾಯಿದ್ರು, ಸೊಂಟದ ನೂಲು ಮತ್ತು ಕಾಲು ಚೈನು. ಹಾಗೆ ಶಾಪ್ ಜಯಲಕ್ಷ್ಮಿಗೂ ಹೋಗಲಿಕ್ಕಿದೆ. ನಂಗೆ ಜಯಲಕ್ಷ್ಮಿಗೆ ಹೋಗೋದಂದರೆ ತುಂಬ ಇಷ್ಟ. ಆದರೆ ಎಷ್ಟು ಟೈಮ್ ಆಗುತ್ತೆ ಅಂತ ಗೊತ್ತಿಲ್ಲ, ಮೋಡನೂ ಆಗ್ತಾಯಿದೆ ಸಂಜೆ ಹೊತ್ತಾದ್ರಿಂದ. ಈಗ ಎಲ್ಲಿ 4-5 ದಿವಸದಿಂದ ಮಳೆನೂ ಬರ್ತಾ ಇರೋದ್ರಿಂದ ಬೇಗ ಕತ್ತಲು ಆಗ್ತಾಯಿದೆ. ಆದಷ್ಟು ಬೇಗ ಬರಬೇಕಂತ ಹೊರಡ್ತಾ ಇದ್ದೇವೆ. ಆದರೆ ನೋಡಬೇಕು. ಈಗ ಆಭರಣ ಸಿಲ್ವರಿಗೆ ಫಸ್ಟ್ ಎಂಟ್ರಿ ಕೊಡ್ತಾ ಇದ್ದೇವೆ. ಅಂದರೆ ನಾವೆಲ್ಲೂ ಇಲ್ಲೇ ತೆಗೆಯೋದು, ಸಿಲ್ವರೆಲ್ಲ ತೆಗಿಲಿಕ್ಕಿದ್ರೆ, ಗೋಲ್ಡ್ ತೆಗಿಲಿಕ್ಕಿದ್ರೆ. ಗೋಲ್ಡ್ ಸ್ವಲ್ಪ ಕಡಿಮೆ ತೆಗಿಲಿಕ್ಕೆ ಹೋಗೋದು ನಾವು, ಬಟ್ ಸಿಲ್ವರ್ ತೆಗಿಲಿಕ್ಕೆ ಹೋಗ್ತಾ ಇದ್ದೇವೆ. ಇವತ್ತೀಗ ಇವಳಿಗೆ ಕಾಲು ಚೈನ್ ತೆಗಿಬೇಕಂತ ಬರ್ತಾ ಇದ್ದೇವೆ. ನೋಡುವ, ಅಲ್ಲಿ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಹೀಗೆ ನೋಡುವ ಆಯಿತಾ? ಓಕೆ, ಬನ್ನಿ ಹೋಗುವ.
ನೆಡ್ದಂತೆ ಮಲ್ಲ ಬೋಡು.
ಸಂಬಂಧದ ಮಲ್ಲುಂಡು ಲೂಸ್ ಆಪುಂಡು ಬೊಕ್ಕ.
ಮಲ್ಲ ಉಂಟು. ಮಲ್ಲ ಉಂಟು. ಇಜ್ಜಿ, ಸಮ ಉಂಟು. ಇಜ್ಜಿ, ಸರಿ ಉಂಟು.
ಇಜ್ಜಿ ಇಜ್ಜಿ, ಸರಿ ಉಂಟು.
ಟೈಟ.
ಇನ್ನೊಂದು ಬರ್ತದೆ ಫುಲ್ ಪ್ಲೈನ್, ಅಂದ್ರೆ ಸ್ಟಿಫ್ ಆ ಥರ ಎಲ್ಲ ಎಂತ ಇಲ್ಲ, ಒಳ್ಳೆ ಬರ್ತದೆ. ಅದು ನಿಮಗೆ ಇದು ನಿಮಗೆ ಇದು ಬರ್ತದೆ, ಸ್ಟಿಫ್ ಬರ್ತದೆ.
ಹ್ಞೂ.
ಅದು ನಿಮಗೆ ತಗೊಳ್ಳಿ. ಅದು ಪ್ಲೈನ್ ಇದೆಲ್ಲ ಇದು ಯಾವ್ದು ಬೇಡ. ಸ್ವಲ್ಪ ವೆಯ್ಟ್ ಜಾಸ್ತಿ, ಹೆವಿ ಆಗ್ತದೆ. ಅದು ಡೆಸ್ಟ್ ಜಾಸ್ತಿ ಇರ್ತದೆ. ಇದು ಒಂದು ಕೊಡ್ತೇನೆ ಚಟ್ನಿ.
ಸ್ಮೈಲ್ ಕೊಡು.
ಯಾಕಂದ್ರೆ ಯೂಸ್ ಮಾಡಿ ಯೂಸ್ ಮಾಡಿ ಲೂಸ್ ಆಗಿದೆ.
ಹ್ಞೂ.
ಇದರಲ್ಲಿ ಉಂಟು.
ಸಿಲ್ವರ್ ಐಟಮ್ ಎಲ್ಲ ತಗೊಂಡು ಹೊರಗೆ ಬರ್ತಾ ಇದ್ದೀವಿ. ನಮಗೊಂದು ದೊಡ್ಡ ಆಘಾತ ಎದುರಾಗಿದೆ ನೋಡಿ, ಜೋರು ಮಳೆ. ನಾವು ಟೂ ವೀಲರಲ್ಲಿ ಬಂದಿರೋದ್ರಿಂದ ರೈನ್ ಕೋಟ್ ತರಲಿಕ್ಕೂ ಮರ್ತೋಗಿದ್ದೀವಿ ನಾವು. ಹೊರಗೆ ಬರ್ತೇವೆ, ಅಬ್ಬಬ್ಬಾ ಸಿಡ್ಲು, ಗುಡುಗು, ಮಳೆ, ಏನು ಮಾಡೋದಂತ ಗೊತ್ತಾಗಲಿಲ್ಲ ನೋಡಿ. ಈಗ ಹೊರಗಡೆ 6 ಗಂಟೆ ಮಾತ್ರ ಆಗಿದೆ ನೋಡಿ, 8 ಗಂಟೆ ಥರ ಆಗಿದೆ ನೋಡಿ. ಈಗ ನಾವು ಜಯಲಕ್ಷ್ಮಿಗೆ ಹೋಗಬೇಕು, ನೆನ್ಕೊಂಡೇ ಹೋದ್ವಿ. ಸೊ ಅದು ಜೋರು ಮಳೆಯಲ್ಲೂ ನೆನ್ಕೊಂಡೇ ಹೋದ್ವಿ, ಇಲ್ಲಾಂದರೆ ಹೀಗೆ ಸೀದಾ ಹಿಂದೆನೇ ಹೋಗ್ಬೇಕು ಮನೆಗೆ. ಈಗ ಜಯಲಕ್ಷ್ಮಿ ಬರ್ತಾ ಇದ್ದೇವೆ ನೋಡಿ, ಫುಲ್ಲು ರಶ್ ಇಲ್ಲಿ, ಕಾಲು ಹಾಕಲಿಕ್ಕೆ ಜಾಗ ಇಲ್ಲ. ಎಲ್ಲ ಹೊರಗಡೆ ಬಂದು ಶಾಪಿಂಗ್ ಮಾಡಿದವರು ಮಳೆಗೆ ಅಲ್ಲೇ ನಿಂತ್ಕೊಂಡಿದ್ರು. ಆದರೂ ಅದರ ಇಡೀ ನಾವು ಒಳಗೆ ಹೋಗ್ತಾ ಇದ್ದೇವೆ ನೋಡಿ ಜಯಲಕ್ಷ್ಮಿಗೆ.
ಮೇಡಮ್, ಎಕ್ಸ್ಚೇಂಜಾ? ಥರ್ಡ್ ಫ್ಲೋರ್, ಲಾಸ್ಟ್ ರೋಗೆ ಲಿಫ್ಟ್ ಇದೆ.
ಹೋಯ್ತು, ಅದನ್ನು ಮಾತಾಡ್ಸ್ಕೊ ಇದೆ.
Third floor.
Boys ಬಟ್ಟೆ ಇಲ್ಲಲ್ಲ?
ಬಾಯ್ಸ್ ಮೇಲೆ ಅಲ್ಲಿ.
ಪೂರ ಕಡೆ ಹೋಗಿ ಡ್ರೆಸ್ ಬತ್ತಲ್ಲ ಹಾಗೆ.
ಸೋನಿಯಾ ಫುಲ್ ವಾಯ್ಸ್ ಅನ್ನ ಪಾಡುವೆ.
ಬಿಡ್ಕ್ ಬಿಜಾರ್ ಪೂರ ಪತೊಂಬು ಪೋವೊಂದುಲ್ಲೆರ್. ಬಿಡ್ಕ್ ಬಿಜಾರ್. ಅಮ್ಮ. ಉಂದು ಬೋರಿ ಗಾಡಿ.
ಬೋರಿ ಗಾಡಿ ಇಲ್ಲ, ಒಂದು ಗಿಫ್ಟ್ ಹ್ಯಾಂಪರ್ ಸಿಕ್ಕಿನಿ ದಾದನಿಲ್ಲ ಪಂತ.
ಯಾನಿತ್ತೆರೆ ಪನ್ಪೆ.
ಪೂರ ಟೈಮ್ ಆಯ್ತು ಗಂಟೆ ಒರ್ಮಾಂಡ.
ಒರ್ಂಬಾಂಡ್. ಆಜಿ ಆಜಿ ಅರೆಕ್ ಬೈದ ಜಯಲಕ್ಷ್ಮಿಗ್. ಪಿದಯಿ ಬನ್ನಗ 9 ಗಂಟೆ. 2 ಗಂಟೆ ಅವ್ಲು ಆಭರಣ.
ಆಭರಣ ದಾದ ತಿಂಡಿ ಒಂದು ಕನಪು.
ಎಂಕ್ ಗಡ್ಬಡ್ ಬೋಡು. ಸಣ್ಣ ಬಂದಿತ್ತೆ ಬೋಡು. ಹೆಲ್ಮೆಟ್ಲ ಗೆಪ್ಪಂದೆ ತಿನ್ಪುನು. ಹೆಲ್ಮೆಟ್ಲ ಗೆಪ್ಪುನಾತ್ ಪುರ್ಸೊತ್ತಿಜ್ಜಿ ಪಾಪ.
ಬೇಡ ಬೇಡ.